ಗದಗ ನಗರದಲ್ಲಿರುವ ಕೆಎಚ್ ಪಾಟೀಲ್ ಜಿಲ್ಲಾ ಕ್ರೀಡಾಂಗಣದ ಈಜುಕೊಳದಲ್ಲಿ ನಿರ್ವಹಣಾ ಅವ್ಯವಸ್ಥೆ ರೂಪಾಂತರಗೊಳ್ಳುತ್ತಿದೆ. ಹಸಿರು ಬಣ್ಣಕ್ಕೆ ತಿರುಗಿದ ನೀರಿನಿಂದ ಸ್ಕಿನ್ ಅಲರ್ಜಿಯ ಆತಂಕ ಹೆಚ್ಚಿದ್ದು, ಈಜಾಡಲು ಜನ ಹಿಂದೇಟು ಹಾಕುತ್ತಿದ್ದಾರೆ. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಜಿಲ್ಲಾ ಕಚೇರಿಯ ಹತ್ತಿರವೇ ಈಜುಕೊಳ ಇದ್ದರೂ ನಿರ್ಲಕ್ಷ್ಯ ಕಾಣುತ್ತಿದೆ. ಜನರು ಮತ್ತು ಶಾಲಾ ಕಾಲೇಜು ರಜೆಯ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಈಜಲು ಬರುತ್ತಿದ್ದಾರೆ. ಪ್ರತಿಯೊಬ್ಬರಿಗೂ 50 ರೂಪಾಯಿ ಟಿಕೆಟ್ ನಿಗದಿಯಾಗಿದ್ದು, ದಿನಕ್ಕೆ ಸುಮಾರು 15ರಿಂದ 25 ಸಾವಿರ ರೂಪಾಯಿ ಆದಾಯವಾಗುತ್ತಿದೆ. ಆದರೂ ನಿರ್ವಹಣೆ ಬಡವಾಗಿದ್ದು, ಕಸ ಬಿಸಾಡಿದ ಗುಟ್ಕಾ ಚೀಲಗಳು ಎಲ್ಲೆಂದರಲ್ಲಿ ಕಾಣಿಸುತ್ತಿವೆ.
ನಾವಿಲ್ಲಿ ಸ್ವಿಮ್ಮಿಂಗ್ ಪೂಲಿಗೆ ಅಂತೇಳಿ ಈಶಾಡಕ್ಕೆ ಅಂತೇಳಿ ಬಂದಿದ್ವಿ ರೀ. 50 ರೂಪಾಯಿ ಟಿಕೆಟ್ ರೀ ಚಾರ್ಜ್ ತೊಗೊಂತಾರೆ. ಈಗ ಶಾರ್ಟ್ಸಿಗೆ 50 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ತೊಗೊಂತಾರೆ ರೀ ಅವ್ರು. ನಾವು ಕೇಳಿದ್ವಿ, ಅಲ್ಲೇ ಹೋಗಿ ಶಾರ್ಟ್ಸ್ ಕೊಡ್ರಿ ಅಂತ ಕೇಳಿದ್ವಿ ರೀ. ಆದ್ರೆ ಅವ್ರು ನಮ್ಗೆ ಶಾರ್ಟ್ಸ್ ಕೊಡಲಿಲ್ಲ ರೀ. ಶಾರ್ಟ್ಸಿಗೆ ಮತ್ತೆ 50 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ತೊಗೊಂಡಾರೆ ಅವ್ರು ನಮಗೆ. ನಾವು ಅಲ್ಲಿ ಒಳಗೆ ಹೋದ್ರೆ ಶಾರ್ಟ್ಸ್ ನೋಡಕ್ಕೆ ಹೋದ್ರೆ ಅವ್ರು ನೋಡೋಕ್ಕೂ ಕೊಡಲಿಲ್ಲ ರೀ. ವಾಪಸ್ ಕಳ್ಸ್ಯಾರ ರೀ ನಮ್ಗೆ ಶಾರ್ಟ್ಸ್ ನೋಡ್ಲಾರ್ದಕ್ಕೆ. ಅದ್ರ ಟಿಕೆಟು ಕೊಟ್ಟಿಲ್ಲ ರೀ ನಮ್ಗೆ. ಶಾರ್ಟ್ಸಿಂದ 50 ರೂಪಾಯಿ ಇಸ್ಕೊಂಡಾರ. ಆದ್ರೆ ಮೂರು ಮಂದಿದು 100 ರೂಪಾಯಿ ಇಸ್ಕೊಂಡಾರ ನಮ್ಗೆ. ಅವ್ರು ಇಲ್ಲ ಅಂದಾರೆ ರೀ ಶಾರ್ಟ್ಸ್. ರೊಕ್ಕ ಅಷ್ಟೇ ಇಸ್ಕೊಂತಾರೆ. ಆದ್ರೆ ಟಿಕೆಟ್ ಕೇಳಿದ್ರು ಟಿಕೆಟು ಕೊಡಲಿಲ್ಲ ರೀ ನಮ್ಗೆ ಶಾರ್ಟ್ಸಿಂದ. ಬ್ಯಾಸಿಗೆ ಕಾಲೇಜ್ ಸೂಟಿ ಐತೆ ಅಂತೇಳಿ ಎಲ್ಲ ಹುಡುಗರು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ ರೀ. ಆದರೆ ನೀರು ಒಂದು ಸ್ವಲ್ಪ ಭಾಳ ಇದು ಹೊಲಸು ಐತ್ರಿ. ಬುಧವಾರ ಬಂದಿದ್ದೀವಿ ರೀ ನಾವಿಲ್ಲಿ ನೀರು ಸ್ವಚ್ಛ ಮಾಡ್ತಾರೆ ಅಂತೇಳಿ. ಆದರೆ ಇಲ್ಲಿ ಯಾರೂ ಸ್ವಚ್ಛ ಮಾಡಕ್ಕೆ ಕುಂತಿದ್ದಿಲ್ಲ ರೀ. ಬುಧವಾರಕ್ಕೊಮ್ಮೆ ನಾವು ನೋಡಕ್ಕೆ ಅಂತೇಳಿ ಬಂದಿದ್ದೀವಿ ರೀ. ಆದರೆ ವ್ಯವಸ್ಥೆ ಏನೂ ಇಲ್ಲ ರೀ. ಆದ್ರೆ ಇಲ್ಲಿ ಒಳಗೆ ಬಾತ್ರೂಮು ಭಾಳ ಹೊಲಸು ಐತ್ರಿ. ಒಂದು ಸ್ವಲ್ಪ ನೋಡಕ್ಕೆ ಇದು ಬಾಗ್ಲದು ಏನೂ ಇಲ್ಲ ರೀ. ಅಲ್ಲೆಲ್ಲ ಹೊಲಸು ನಾರತ್ತೆ ರೀ. ಆದ್ರೆ ಇಲ್ಲಿ ನಮ್ಗೆ ಅರ್ಬಿ ಇಡೋಕು ಒಂದು ಸ್ವಲ್ಪ ಹೆದರಿಕೆ ಬರುತ್ತೆ ರೀ. ಒಮ್ಮೆ ಇಲ್ಲಿ ಬಂದಾಗ ಒಮ್ಮೆ ಅರ್ಬಿನೂ ಕಳುವು ಆಗ್ಯಾವ ರೀ ನಮ್ಗೆ.
ಸ್ವಿಮ್ಮಿಂಗ್ ಶಾರ್ಟ್ಸ್ಗೆ ಟಿಕೆಟ್ ನೀಡದೆ ನಗದು ಪಡೆದುಕೊಳ್ಳುವ ಆರೋಪ ಕೇಳಿಬರುತ್ತಿದ್ದು, ಲಾಕರ್ ಸೌಲಭ್ಯ ಇಲ್ಲದೆ ಬಟ್ಟೆ, ಹಣ ಕಳ್ಳತನವಾಗುತ್ತಿರುವ ಘಟನೆಗಳು ಉಂಟಾಗಿವೆ. ಸಿಸಿ ಕ್ಯಾಮೆರಾ ಪರಿಶೀಲನೆ ಬೇಡಿಕೆಗೆ ನಿರ್ಲಕ್ಷ್ಯ ಎದುರಾಗುತ್ತಿದೆ. ಸ್ನಾನಗೃಹಗಳು ಅಹಿತಕರ ಸ್ಥಿತಿಯಲ್ಲಿದ್ದು, ಬಟ್ಟೆಗಳು ಬಿದ್ದಿವೆ.
ಸರ್, ಏನಿಲ್ಲ, ಈಗ ನಾವು ಈಗ ಸುಮಾರು 8 ದಿನಗಳ ಕಾಲ ನೋಡ್ತಾ ಇದ್ದೇವೆ. 8ರಿಂದ 10 ದಿನ ಆಯಿತು ನಾವು ನೋಡ್ತಾ ಇದ್ದೆ. ಅದು ನೀರು ಕ್ಲೀನ್ ಮಾಡ್ತಾ ಇಲ್ಲ. ನಾವು ಅವ್ರಿಗೆ ಸಂಬಂಧಪಟ್ಟಂತೆ ನಾವು ಹೇಳಿದ್ವಿ ರೀ ಅವರಿಗೆ. ಏ ಮಾಡ್ತಾರೆ ರೀ, ನಾಳೆ ಆಕತಿ, ಇಲ್ಲರಿ ಬೆಳಗ್ಗೆ ಆಗಿರ್ತೈತಿ ಅಂತ ಅಂತಾರೆ ರೀ. ಮತ್ತು ಅದೇ ರೀತಿನೇ ಇರ್ತದೆ. ಆ ನೀರು ಮಾತ್ರ ಭಾಳ ಹಚ್ಗೆ ಐತ್ರಿ. ಅದಕ್ಕೆ ಸಂಬಂಧಪಟ್ಟಂತೆ ಮಕ್ಕಳನ್ನ ನಾವು ನೀರಾಗ ಇಳಿಸ್ಬೇಕಾದ್ರೆ ಹಿಂದೆ ಮುಂದೆ ನೋಡಾಕುಂತೀವಿ ರೀ. ಮಕ್ಕಳು ಹಠ ಮಾಡಿ ಜಗಳ ಮಾಡೋದಕ್ಕನ ನಮ್ಮ ಮನ್ಯಾಗ ನಿಂದ್ರಿಸ್ಕೊಳ್ಳಾರ್ದಕ್ಕನ ಕರ್ಕೊಂಬಂದಿರ್ತಕ್ಕಂಥ ಒಂದು ವ್ಯವಸ್ಥೆ. ಇಲ್ಲ ಅಂದ್ರೆ ನಾವ್ರು ಯಾಕೆ ಈ ನೀರಿಗೆ ಕರ್ಕೊಂಬರೋಣ ರೀ. ಬಟ್ ಮಕ್ಕಳು ನೋಡಿದ ಕೂಡ್ಲೆನ ಈಗ ಸೂಟಿ ಒಂದಿರೋದ್ರಿಂದ ಶಾಲೆ ಇಲ್ಲ, ಈ ನಿಮಿತ್ತದೊಳಗೆ ಒಂದಿಟ್ಟು ಕರ್ಕೊಂಬರಕಂತ ಬಂದ್ವಿ. ಮತ್ತು ಅದೇ ಸ್ವಚ್ಛತೆ ಅದಾವು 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 ಅಂತ ಮನೆ ಒಳಗೆ, ಬಟ್ ಯಾವುದೇ ರೀತಿಯಾಗಿರ್ತಕ್ಕಂಥ ನೀರು ಸ್ವಚ್ಛತೆ ಇಲ್ಲ ಇಲ್ಲಿ.
ಇನ್ನೊಂದು ಮೇಲಾಗಿ ಫಿಲ್ಟ್ರ್ ವ್ಯವಸ್ಥೆ ಇಲ್ಲ ರೀ. ನೀರು ದಿನನಿತ್ಯ ಫಿಲ್ಟ್ರ್ ಆಗ್ತಕ್ಕಂಥದ್ದು ಅಥವಾ ಯಾವ್ದಾರು ಒಂದು ಕೆಮಿಕಲ್ ಹಾಕಿ ಸ್ವಚ್ಛ ಮಾಡಿ ನೀರು ಹೊರಗೆ ಹಾಕ್ತಕ್ಕಂಥ ಒಂದು ವ್ಯವಸ್ಥೆ ಸರಿಯಾದ ರೀತಿ ಮಾಡಬೇಕಾಗೈತಿ. ಇನ್ನೂ ಆಗಿಲ್ಲ ರೀ ಇದು. ಸಂಬಂಧಪಟ್ಟಂಥ ಅಧಿಕಾರಿಗಳು ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. ಈ ಚರ್ಮಕ್ಕೆ ಸಂಬಂಧಪಟ್ಟಂತೆ ಭಾಳ ವ್ಯತಿರಿಕ್ತ ಪರಿಣಾಮ ಬೀರ್ತದೆ ರೀ ಮಕ್ಕಳಿಗೆ. ಯಾಕಂದ್ರೆ ಮೇನ್ ಫಸ್ಟ್ ಬರೋದೇ ಇದು ಚರ್ಮಕ್ಕೆ. ಈ ಚರ್ಮಕ್ಕೆ ಚರ್ಮ ರೋಗ ಬರೋದೇ ಈ ಕಾರಣದಿಂದ. ಈ ನಿಮಿತ್ತದೊಳಗೆ ಅದನ್ನು ಸೂಕ್ತ ಒಂದು ಕ್ರಮವನ್ನು ಕೈಗೊಂಡ್ರೆ ಇನ್ನೂ ಭಾಳ ಒಳ್ಳೆಯದಾಗುತ್ತೆ. ಈಗಾಗಲೇ ಒಂದು 10 ಡೇಸ್ ಆಯ್ತು ರೀ ಹೆಚ್ಚು ಕಡಿಮೆ ನಾವು ಬರಾಕುಂತು. ಬದ್ಲಿ ಮಾಡಿಲ್ಲ ರೀ ನೀರು. ಸುಮಾರು ಒಂದು 10 ದಿನ ಆಯ್ತು ನಾನು ನೋಡ್ತಾ ಇದ್ದೆ, ಅದೇ ನೀರು ಐತಿ. ಆ ನೀರು ಬಿಟ್ಟರೆ ಬೇರೆ ಏನೂ ಚೇಂಜಸ್ ಆಗಿಲ್ಲ ರೀ. ನಾನು ಬಂದಾಗ ಒಂದು 10 ದಿನದ ಹಿಂದೆ ಅದು ಒಂದು ಅಷ್ಟೇ ಸಣ್ಣ ಮಕ್ಳದ್ದು ಏನೈತೆ ನೋಡಿರಿ, ಇದು ಒಂದು ಅಷ್ಟೇ ಚೇಂಜ್ ಮಾಡಿದ್ರಿ. ಬಟ್ ಇದು ಯಾವೂ ಚೇಂಜ್ ಮಾಡಿದ್ದು ನಾವು ನೋಡಿಲ್ಲ. ಡೈಲಿ ಅದೇ ಪ್ರಮಾಣ ನೀರು ಇರ್ತಕ್ಕಂಥ ಒಂದು ನೀರಿನ ವ್ಯವಸ್ಥೆ ಐತೆ. ಹಚ್ಚಗೈತೆ ರೀ, ಭಾಳ ಹಚ್ಚಗೈತೆ ರೀ. ಹಚ್ಚಗನ್ನಕ್ಕೇನು ಕೊಪ್ಪಿ ಜೊಂಡು ಬಂದಂಗೆ ಬಂದತ್ರ ಮೇಲೆ ಅಷ್ಟು ನೀರು ಗಲೀಜೈತಿ. ಬಟ್ ಅದ್ರೊಳಗೆ ನಾವು ಮಕ್ಕಳನ್ನ ಇಳಿಸ್ಬೇಕಂದ್ರೆ ನಮಗೊಂದು ಸಂಕಟ, ನೀರ ಬಿದ್ದು ಅಂದ್ರೆ ನಾವು ಹಿಡಿಬೇಕಾಗೈತೆ ರೀ. ಯಾಕಂದ್ರೆ ಅವರೆಲ್ಲ ಈಜು ಕಲಿಸ್ತೀವಿ ಮಾಡ್ತೀವಿ ಅಂತಾರೆ ರೀ. ಬಟ್ ನಾವು ಅದನ್ನ ನೋಡಿ ಮಕ್ಕಳಿಗೆ ಏನಾರ ಕಾಯಿಲೆ ಬರಬಾರ್ದು. ವ್ಯವಸ್ಥೆ ಒಂದು ವ್ಯವಸ್ಥಿತವಂಥ ರೀತಿ ಒಳಗೆ ಮಾಡ್ಯಾರ ರೀ. ಒಂದು ವ್ಯವಸ್ಥಿತವಾದಂಥ ರೀತಿ ಒಳಗೆ ಇಡ್ಬೇಕು. ಬಟ್ಟೆ ಇಡೋವಂಥ ಒಂದು ವ್ಯವಸ್ಥೆ ಆಗಲಿ. ಯಾಕಂದ್ರೆ ಯಾವುದೇ ಲಾಕರ್ ಇಲ್ಲ. ಮೊನ್ನೆ ಸುಮಾರು ಒಂದು 5-6 ದಿನದ ಹಿಂದೆ ನಾನಾ ರೀ ಈ ಕಡೆ ಹುಡುಗರು ನೀರು ಇಳ್ಸಾಕುಂತೀವಿ, ಆ ಕಡೆ ನನ್ನ ಜೇಬ್ನಂದನೇ ಸುಮಾರು 3,500 ರೂಪಾಯಿ ಹೋಗ್ಬಿಟ್ವು. ನೀವು ಯಾಕೆ CC camera ಇಲ್ಲೇ ಇಲ್ಲ ಸರ್. ಅವ್ರು ಬಿಡೋರು ಯಾರು ಬಿಡ್ತಿರ್ತಾರೆ, ಹೋಗ್ತಿರ್ತಾರೆ. ಟೈಮ್ ಟು ಟೈಮರ ಬಿಟ್ಟು ಅವ್ರನ್ನ ಹಿಡಿದು ತಡೆ ಇಡ್ತಕ್ಕಂಥ ಒಂದು.
ಕೇವಲ 3 ಸಿಬ್ಬಂದಿಯಿಂದ ನಿರ್ವಹಣೆ ನಡೆಯುತ್ತಿದ್ದು ಅವರು ಕಾರ್ಯನಿರ್ವಹಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಅವರ ಇಚ್ಛಾಶಕ್ತಿಯಿಂದ ನಿರ್ಮಿತವಾದ ಈಜುಕೊಳ ಇಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಶರಣು ಗೋಗೇರಿ ಅವರ ನಿರ್ಲಕ್ಷ್ಯದ ಭರ್ಜರಿಯಾಗಿ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ಫೀಸ್ ಎಷ್ಟಪ್ಪ? ಎಷ್ಟು ನಿಮಿಷಕ್ಕೆ? 45ಕ್ಕೆ 5 ನಿಮಿಷ. ನೀರು ಹೆಂಗೈತಿ? ಹೊಲಸೈತಿ. ಅದ್ರೊಳಗೆ ಮಾಡಿರಿ ನೀವು. ಶಾರ್ಟ್ಸಿಗೆ ಒಂದು ಶಾರ್ಟ್ಸಿಗೆ ಎಕ್ಸ್ಟ್ರಾ ತೊಗೊಂಡಾರ 50 ರೂಪಾಯಿ ಇಲ್ಲಾರ್ದ ಮತ್ತೆ ಎಕ್ಸ್ಟ್ರಾ 50 ರೂಪಾಯಿ.
ನಾವು ಮೂರು ಮಂದಿ ಸೇರಿ.
100 ರೂಪಾಯಿ ತೊಗೊಂಡಾರೆ ಎಕ್ಸ್ಟ್ರಾ.
ಬರೀ ಶಾರ್ಟ್ಸಿಗೆ ಇದು ಫೀಸ್ ಬಿಟ್ಟ. ಏನು ಫೀಸ್? 50. ಶಾರ್ಟ್ಸಿಗೆ 50. ಅದು ಯಾಕೆ ಶಾರ್ಟ್ಸಿಗೆ 50? ಕೊಟ್ರಷ್ಟೇ ನಾವು ಬಿಡ್ತೀವಿ ಅಂತ ಹೇಳ್ತಾರೆ.
ಬಿಲ್ನಾಗ 100 ರೂಪಾಯಿ ಹಚ್ಚಿ ಕೊಡ್ತಾರೆ.
ಬಿಲ್ನಾಗ 100 ಹಚ್ಚಿ ಕೊಡ್ತಾರೆ. ಬಿಲ್ ಒಳಗೆ ಬಿಲ್ ತೋರಿಸ್ರಿ. ಹಾಂ.
ಟಿಕೆಟ್ ಎಲ್ಲ.